My friend, God will give you a pure heart.
ನನ್ನ ಸ್ನೇಹಿತನೇ, ದೇವರು ನಿನಗೆ ಶುದ್ಧ ಹೃದಯವನ್ನು ಕೊಡುವನು.
God will give you a steadfast spirit.
ದೇವರು ನಿಮಗೆ ಸ್ಥಿರಚಿತ್ತದ ಆತ್ಮ ಕೊಡುವರು.
Today, you may be longing for a pure heart.
ಇಂದು ನೀವು ಶುದ್ಧ ಹೃದಯಕ್ಕಾಗಿ ಎದುರು ನೋಡುತ್ತಿರಬಹುದು.
Yes, the purity in your heart so that you can see God.
ನಿಮ್ಮ ಹೃದಯದಲ್ಲಿ ಆ ಶುದ್ಧ ಹೃದಯದ ಮೂಲಕ ನೀವು ದೇವರನ್ನು ಕಾಣಬಹುದು.
You may be longing to experience His presence,
ಆತನ ಪ್ರಸನ್ನತೆ ಅನುಭವಿಸುವುದಕ್ಕಾಗಿ ಎದುರು ನೋಡುತ್ತಿರಬಹುದು.
longing to know His will.
ಆತನ ಚಿತ್ತ ತಿಳಿದುಕೊಳ್ಳುವುದಕ್ಕಾಗಿ ಬಯಸುತ್ತಿರಬಹುದು.
For that, you need a pure heart.
ನಿಮಗೆ ಶುದ್ಧ ಹೃದಯ ಬೇಕಾಗಿರುವುದು.
God will keep your heart pure.
ದೇವರು ನಿಮ್ಮ ಹೃದಯ ಶುದ್ಧವಾಗಿ ಇಡುತ್ತಾರೆ.
One side, the temptations of the world,
ಒಂದು ಕಡೆ ಲೋಕದ ಎಲ್ಲ ಶೋಧನೆಗಳು, ಕಣ್ಣಿನ ಆಸೆ, ಶರೀರದ ಆಸೆ, ಬದುಕು ಬಾಳಿನ ಡಂಬ
the lust of the eyes, the lust of the flesh, and the pride of life destroy the purity in our hearts.
ನಮ್ಮ ಹೃದಯದಲ್ಲಿರುವ ಶುದ್ಧತೆಯನ್ನು ನಾಶ ಮಾಡುತ್ತವೆ.
On the other side, worries, fears, pain, hurt brings destruction to the purity of our heart.
ಇನ್ನೊಂದು ಕಡೆಯಲ್ಲಿ ಚಿಂತೆ, ಭಯ, ನೋವು, ಗಾಯ ನಮ್ಮ ಹೃದಯದ ಶುದ್ಧತೆಗೆ ಎಲ್ಲ ಧಕ್ಕೆಯನ್ನು ತರುತ್ತವೆ.
Temptations come.
ಶೋಧನೆಗಳು ಬರುತ್ತವೆ.
But today, God wants to give you a pure heart.
ಆದರೆ ಇಂದು ದೇವರು ಶುದ್ಧ ಹೃದಯ ಕೊಡಲು ಬಯಸುತ್ತಾರೆ.
He says, as I am holy, you be holy.
ನಾನು ಪರಿಶುದ್ಧನಾಗಿರುವ ಪ್ರಕಾರ ನೀವು ಪರಿಶುದ್ಧರಾಗಿರಿ ಎಂದು ಹೇಳುತ್ತಾನೆ.
Let's cry to God for this purity.
ಈ ಶುದ್ಧತೆಗಾಗಿ ನಾವು ದೇವರನ್ನೇ ಕೂಗಿಕೊಳ್ಳೋಣ.
At the same time, He says, I will renew a steadfast spirit within you.
ನಿಮ್ಮೊಳಗೆ ಸ್ಥಿರಚಿತ್ತದ ಆತ್ಮವನ್ನು ನಾನು ಅನುಗ್ರಹಿಸುವೇನು ಎಂದು ಅದೇ ಸಮಯದಲ್ಲಿ ಹೇಳುತ್ತಾನೆ.
This is God's promise for you today from Psalm fifty-one ten.
ಇಂದು ಕೀರ್ತನೆ ಐವತ್ತೊಂದು ಹತ್ತರಿಂದ ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
Create in me a pure heart, O God,
ಓ ದೇವರೇ, ನನ್ನಲ್ಲಿ ಶುದ್ಧ ಹೃದಯವನ್ನು ನಿರ್ಮಿಸು,
and renew a right steadfast spirit within me.
ನನಗೆ ಸ್ಥಿರಚಿತ್ತವನ್ನು ಅನುಗ್ರಹಿಸಿ ನನ್ನನ್ನು ನೂತನ ಪಡಿಸು.
Yes, many times our spirit wavers.
ಅನೇಕ ಸಾರಿ ನಮ್ಮ ಆತ್ಮ ಅಲೆದಾಡುತ್ತದೆ.
Should I do this?
ನಾನಿದನ್ನು ಮಾಡಬಹುದು?
Oh, if I don't please this man, he will turn against me.
ಓ, ಈ ವ್ಯಕ್ತಿಗೆ ನಾನು ಮೆಚ್ಚಿಸದಿದ್ದರೆ ಆ ವ್ಯಕ್ತಿ ನನ್ನ ವಿರುದ್ಧವಾಗಿ ಬರುತ್ತಾನೆ.
If I don't give this to that person to gratify him or her, they may not help me.
ಆ ವ್ಯಕ್ತಿಗೆ ತೃಪ್ತಿಪಡಿಸುವುದಕ್ಕಾಗಿ ಇದನ್ನು ಕೊಡದೇ ಇದ್ದರೆ ಆ ವ್ಯಕ್ತಿ ನನಗೆ ಸಹಾಯ ಮಾಡದೇ ಇರಬಹುದು.
Or if I don't do this, I will not succeed.
ಅಥವಾ ಇದನ್ನು ನಾನು ಮಾಡದಿದ್ದರೆ ನಾನು ಸಫಲನಾಗುವುದಿಲ್ಲ.
In that We lose the right path in trusting God.
ಅದರಲ್ಲಿ ಸರಿಯಾದ ಮಾರ್ಗವನ್ನು ಕಳೆದುಕೊಳ್ಳುತ್ತೇವೆ ದೇವರಲ್ಲಿ ನಂಬಿಕೆ ಇಡುವುದು.
But God gives us a steadfast spirit
ಆದರೆ ದೇವರು ಸ್ಥಿರ ಚಿತ್ತವನ್ನು ಅನುಗ್ರಹಿಸುತ್ತಾನೆ ಆತನಲ್ಲಿ ನಂಬಿಕೆ ಇಡುವುದಕ್ಕಾಗಿ.
to trust Him, saying, Jesus loves me.
ಯೇಸು ನನ್ನನ್ನು ಪ್ರೀತಿಸುತ್ತಾರೆ ಎಂದು ಹೇಳುವುದು.
I will do the right thing according to the scriptures.
ವಾಕ್ಯದನುಸಾರ ನಾನು ಸರಿಯಾದ ಕಾರ್ಯ ಮಾಡುವೇನು, ದೇವರಿಗಾಗಿ ನಾನು ಕಾಯುವೇನು ಮತ್ತು
I will wait for God. And you will have great success through the steadfast spirit as you do it.
ದೇವರು ಕೊಡುವ ಸ್ಥಿರ ಚಿತ್ತದ ಮೂಲಕವಾಗಿ ನಾವು ಸರಿಯಾದ ಕಾರ್ಯವನ್ನು ಮಾಡುವೆವು.
Do not be afraid.
ಭಯಪಡಬೇಡಿರಿ.
You will see God through the purity.
ಶುದ್ಧತೆಯ ಮೂಲಕ ನೀವು ದೇವರನ್ನು ಕಾಣುವಿರಿ.
You will have a steadfast spirit and be strong in this world.
ಸ್ಥಿರ ಚಿತ್ತದ ಆತ್ಮ ಹೊಂದಿಕೊಂಡು ಈ ಲೋಕದಲ್ಲಿ ನೀವು ಬಲವುಳ್ಳವರಾಗುವಿರಿ.
And the Lord will lead you.
ದೇವರು ನಡೆಸುತ್ತಾನೆ,
Everything will prosper.
ಎಲ್ಲವೂ ಅಭಿವೃದ್ಧಿಯಾಗುವುದು.
Here is a beautiful testimony.
ಇಲ್ಲಿ ಸುಂದರವಾದ ಸಾಕ್ಷಿ ಇದೆ.
Missus Arulmoli and her husband Muttamil Selvan.
Shrimati Arun ಮುಳಿ ಮತ್ತು ಅವರ ಪ್ರಿಯ ಪತಿ.
The husband was addicted to alcohol.
ಪತಿಯು ಮದ್ಯ ವ್ಯಸನಿಯಾಗಿದ್ದರು.
No peace in the family.
ಕುಟುಂಬದಲ್ಲಿ ಸಮಾಧಾನವಿಲ್ಲ, ಆರ್ಥಿಕ ಸಂಕಷ್ಟಗಳು, ಹೋರಾಟಗಳ ನಂತರ ಹೋರಾಟಗಳು.
Financial troubles. And battle after battle. She would go to the Trichy Jesus Calls Prayer Tower,
ಟ್ರಿಚ್ ಯೇಸು ಕರೆಯುತ್ತಾನೆ ಪ್ರಾರ್ಥನೆ ಗೋಪುರಕ್ಕೆ ಆಕೆ ಹೋಗುತ್ತಿದ್ದಳು.
and people would pray with her.
ಜನರು ಆಕೆಯೊಂದಿಗೆ ಪ್ರಾರ್ಥಿಸುತ್ತಿದ್ದರು.
One day she heard a testimony of a sister whose husband was delivered from alcoholism through a prayer in the Jesus Calls Prayer Tower.
ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದಲ್ಲಿ ಪ್ರಾರ್ಥನೆಯ ಮೂಲಕವಾಗಿ ಒಬ್ಬ ಸಹೋದರಿಯ ಪತಿ ಹೇಗೆ ಮದ್ಯದಿಂದ ಬಿಡಿಸಲ್ಪಟ್ಟನು ಎಂಬ ಸಾಕ್ಷಿ ಆಕೆ ಕೇಳಿದಳು.
It strengthened her heart.
ಆಕೆಯ ಹೃದಯ ಅದು ಬಲಪಡಿಸಿತು.
And she received that miracle for herself.
ಆಕೆಗೋಸ್ಕರ ಆ ಅದ್ಭುತ ಸ್ವತಃ ಹೊಂದಿಕೊಂಡಳು.
But when she went home, her husband became sick with jaundice,
ಆದರೆ ಆಕೆ ಮನೆಗೆ ಹೋದಾಗ ಆಕೆಯ ಪತಿ ಕಾಮಲೆ ಕಾಯಿಲೆಗೆ ಒಳಗಾದರು.
became very serious, speaking incoherently.
ಅವರ ಸ್ಥಿತಿ ಗಂಭೀರವಾಯಿತು. ಸರಿಯಾಗಿ ಮಾತನಾಡುತ್ತಿರಲಿಲ್ಲ.
Doctor said, we can't help.
ನಾವು ಸಹಾಯ ಮಾಡಲಾಗುವುದಿಲ್ಲ ಎಂದು ವೈದ್ಯರು ಹೇಳಿದರು.
At that time, again she ran to the prayer tower.
ಮತ್ತೆ ಆ ಸಮಯದಲ್ಲಿ ಆಕೆ ಪ್ರಾರ್ಥನಾ ಗೋಪುರಕ್ಕೆ ಓಡಿ ಹೋದಳು.
The prayer intercessors prayed along with her,
ಪ್ರಾರ್ಥನಾ ವಿಜ್ಞಾಪನೆಗಾರರು ಆಕೆಯೊಂದಿಗೆ ಪ್ರಾರ್ಥಿಸಿದರು.
cried, give him a second chance, Lord.
ಎರಡನೇ ಅವಕಾಶ ಅವನಿಗೆ ಕೊಡು ಕರ್ತನೆ ಎಂದು ಪ್ರಾರ್ಥಿಸಿದರು.
God intervened and did a miracle,
ದೇವರು ಮಧ್ಯಪ್ರವೇಶಿಸಿ ಒಂದು ಅದ್ಭುತ ಮಾಡಿದರು.
saved him from jaundice.
ಕಾಮಲೆಯಿಂದ ರಕ್ಷಿಸಿದರು.
And also when he came out, he was a free man without the alcoholic addiction.
ಅವರು ಹೊರಗೆ ಬಂದಾಗ ಈಗ ಮದ್ಯವಲ್ಲದೆ ಅವರು ಬಹಳ ಸ್ವತಂತ್ರ ವ್ಯಕ್ತಿಯಾದರು.
God will give you and your family members a pure heart and a steadfast spirit.
ದೇವರು ನಿಮಗೂ ನಿಮ್ಮ ಕುಟುಂಬದವರಿಗೂ ಶುದ್ಧ ಹೃದಯ ಮತ್ತು ಸ್ಥಿರ ಚಿತ್ತವನ್ನು ಅನುಗ್ರಹ ಮಾಡುವರು.
Lord, do it, Lord, for your children.
ನಿನ್ನ ಮಕ್ಕಳಿಗಾಗಿ ಕರ್ತನೇ ಅದನ್ನು ಮಾಡು.
Everyone in the family be transformed in Jesus' name.
ಕುಟುಂಬದಲ್ಲಿರುವ ಪ್ರತಿಯೊಬ್ಬರೂ ಯೇಸುವಿನ ನಾಮದಲ್ಲಿ ಬದಲಾಗಲಿ.
Holy Spirit, come upon them and deliver them, Lord.
ಪವಿತ್ರಾತ್ಮನೇ ಅವರ ಮೇಲೆ ಬಂದು ಅವರನ್ನು ಬಿಡುಗಡೆ ಮಾಡು.
Let every addiction leave in Jesus' name.
ಎಲ್ಲ ಚಟಗಳು ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಲಿ.
Let every confusing spirit in their spirits come out in Jesus' name.
ಅವರ ಆತ್ಮದಲ್ಲಿ ಗೊಂದಲ ಉಂಟು ಮಾಡುವ ಎಲ್ಲ ಆತ್ಮಗಳು ಯೇಸುವಿನ ನಾಮದಲ್ಲಿ ಹೊರಗೆ ಬರಲಿ.
Let your steadfast spirit, enabling them to follow you at all costs, come upon them, Lord.
ಕರ್ತನೆ, ಯಾವ ಬೆಲೆ ತೆತ್ತರೂ ನಿನ್ನನ್ನು ಹಿಂಬಾಲಿಸುವಂಥ ಸ್ಥಿರಚಿತ್ತದ ಆತ್ಮ ಅವರ ಮೇಲೆ ಬರಲಿ.
Lord, give them prosperity in everything that they do
ಕರ್ತನೆ, ಅವರು ಮಾಡುವುದೆಲ್ಲದರಲ್ಲಿ ಅವರಿಗೆ ಅಭಿವೃದ್ಧಿಯನ್ನು ಕೊಡು.
and give them great success.
ದೊಡ್ಡ ಯಶಸ್ವಿ ಅವರಿಗೆ ಕೊಡು.
Let all the members of their family become holy.
ಅವರ ಕುಟುಂಬದಲ್ಲಿರುವ ಪ್ರತಿ ಸದಸ್ಯರು ಶುದ್ಧರಾಗಲಿ.
Let every addiction leave the children in Jesus' name.
ಮಕ್ಕಳನ್ನು ಆವರಿಸಿಕೊಂಡಿರುವ ಪ್ರತಿ ಚಟ ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಲಿ.
Let them excel in their studies and in their job.
ಅವರ ವ್ಯಾಸಂಗ ಪರೀಕ್ಷೆಯಲ್ಲಿ ಅವರು ಉತ್ತಮತೆಯನ್ನು ಮಾಡಲಿ.
Build their home.
ಅವರ ಮನೆಯನ್ನು ಕಟ್ಟು.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. May God open your eyes and may He walk with you and lead you in a unique way in Jesus' name.
ಯೇಸುವಿನ ನಾಮದಲ್ಲಿ ಆತನು ನಿಮ್ಮ ಕಣ್ಣು ತೆರೆಯಲಿ, ವಿಶೇಷ ರೀತಿಯಲ್ಲಿ ನಿಮ್ಮನ್ನು ನಡೆಸಲಿ.